ಮುಖ ನೋಡಿ ನಾವು ಸ್ವಲ್ಪ ಕೂಡ ಸಪ್ಪಾಗಿಲ್ಲ ಅಂತ ಒಂದು ಮಾತನ್ನು ಹೇಳಿದಿರ್ತಾವು.
ಮತ್ತೇನ್ ಸಪ್ಪಗತ್ತ ಅನ್ಸತ್ತೆ ನಿಮಗ?
ಅಲ್ಲ ಸರ್, ಅಲ್ಲ, ಅದೇ ಏನಾದ್ರು ಒಳ್ಳೆ ಶುಭ ಸೂಚನೆ ಏನಾದ್ರು ಸಿಕ್ಕಿದ್ಯಾ ಅಂತಂದ್ರೆ?
ಇದ್ರ ಕೊಟ್ಟೇನು ಅಂತ.
ನಾ ಯಾವ ನೋಡ್ರಿ, ಯಾವ ನಾ ಆಶೆನೆ ಮಾಡುದಿಲ್ಲ ಅಂದ್ರ ಮ್ಯಾಗ ನಾ ಯಾಕೆ ಅಂಜಬೇಕ? ಮನುಷ್ಯಾಗ ಇವನು ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಅಧ್ಯಕ್ಷ ಆಗ್ಬೇಕು, ಸಿಕ್ಕಂಗ ರೊಕ್ಕ ಮಾಡ್ಕೋಬೇಕಂತ ಆಸೆ ಇದ್ರ ಸಪ್ಪಗ ಮುಖ ಬ್ಯಾಟ್ಲಗ ಮುಖ ಇಲ್ಲ, ನಮ್ದೇನು ಇಲ್ಲ.
ಅಲ್ಲ, ಏನಾದ್ರು ಒಳ್ಳೆ
ನಾವು ಸ್ಥಿತಪ್ರಜ್ಞ ಅದೀವಿ ನಾವು.
ನಿಮಗ್ ಒಂದು ಒಳ್ಳೆ ಭರವಸೆ ಏನಾದ್ರು
ನಾನು ಸೈಲೆಂಟ್ ಆಗ್ತೀನಿ, ರಮೇಶ್ ಜಾರಕಿಹೊಳಿ ವೈಲೆಂಟ್ ಆಗ್ತಾರೆ ಅನ್ನುವಂಥದ್ದು ಮಾತು ಹೇಳ್ತೀರಿ.
ನೋಡ್ರಿ ಅವರು ನೋಡ್ರಿ
ಅದ್ರ ಮಾತಿನ ಮರ್ಮ.
ನೋಡ್ರಿ, ನಾ ಸೈಲೆಂಟ್ ಇದೀನಿ. ಈಗ ನೀವು ಏನು ಪ್ರಶ್ನೆ ಪಕ್ಷದ ಬಗ್ಗೆ ಕೇಳಿದ್ರೆ ನೋ ಕಮೆಂಟ್ಸ್. ಇವತ್ತು ರಮೇಶ್ ಜಾರಕಿಹೊಳಿ ಅವರು ವಾಲೆಂಟ್ ಆಗ್ಯಾರ. ಯಾಕಪ್ಪ ಅಂದ್ರೆ ಅವ್ರಿಗೆ ಆ ಟನ್ನೆ ಆಗೈತೆ, ಅದಕ್ಕೆ ವಾಲೆಂಟ್ ಆಗ್ಯಾರ.
ಅವ್ರನ್ನ ಬಿಟ್ಟು ಮತ್ತೊಬ್ರು ವೈಲೆಂಟ್ ಆಗ್ತಾರ ಅಂತ ಹೇಳಿದ್ರಿ.
ಸರ್, ನೀವು ಈ ಹಿಂದೆ ಸರ್,
ಅದು ಮುಂದೆ ಏನಾಗ್ತದೆ ನನಗೇನ ಭವಿಷ್ಯ.
ಈ ಹಿಂದೆ ನೀವು ಮುಖ್ಯಮಂತ್ರಿ ನಾನು ಆಗ್ತೇನೆ ಅಂದ್ರಿ. ಇವತ್ತು ನಾನು ಆಗಲ್ಲ
ಯಾಕೆ ಆಗ್ಬಾರ್ದು ರೀ? ಎಲ್ಲ ಮುಖ್ಯಮಂತ್ರಿ ಯಾಕೆ ಆಗ್ಬಾರ್ದು ಹೇಳ್ರಿ?
ಅಲ್ಲ, ಮತ್ತೆ ಇವತ್ತು ಈಗ ಹೇಳಿದ್ರಿ, ಈಗ ಹೇಳಿದ್ರಿ ನಾನು
ಏನು ಕೊರತೆ ಐತಿ? ಪ್ರಾಮಾಣಿಕರು ಮಾಡ್ಬೇಕಂತ ಬಂದ್ರೆ ನನ್ನೇ ಫಸ್ಟ್ ಹೆಸರು ಬರ್ತದ.
ಅದು ಆಗೋ ಸಾಧ್ಯತೆ ಇದೆ ಸರ್.
ಒಳ್ಳೆ ಮನುಷ್ಯನ್ ಮಾಡ್ಬೇಕಂತ ಬರ್ತಂದ್ರೆ ಅನಸ್ತು ದೇವ್ರಿಗೂನು ಆದೇಶ ಕೊಟ್ಟಂದ್ರೆ ನಾನೇ ಆಗ್ತೀನಿ.
ಮುಂದಿನ ದಿನಗಳಲ್ಲಿ ಯತ್ನಾಳ್ ಅವರು ಸಿಎಂ ಆಗಿ.
ಮಾಡ್ಲಿಲ್ಲ ಅಂದ್ರೆ ಭಾಳ ಏನ್ ಹಳಾಳಿ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೋತೀನಿ, ನಾನ್ ಪ್ರಾಣ ಕೊಡ್ತೀನಿ, ಸುಳ್ಗಾಡಿಲ್ಲ.
ಅಲ್ಲ ಸರ್, ಈ
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.